ಚಿಕ್ಕಬಾಣವಾರದ ಸ್ಪಾವೊಂದರ ಮೇಲೆ ಪುಂಡರಿಂದ ದಾಳಿ ಡ್ಯೂಪ್ಲಿಕೇಟ್ ಐಡಿ ಕಾರ್ಡ್ ಬೆದರಿಕೆ ಹಣ ವಸೂಲಿ ದಂಧೆ ಸಿಸಿಟಿವಿ ದೃಶ್ಯಗಳ ಸಾಕ್ಷಿ ಸೆರೆಸಿಕ್ಕ ಖದೀಮರು ಹೇಳಿದ್ದೇನು ಚಿಕ್ಕಬಾಣಬಾರದ ಪ್ರದೇಶದಲ್ಲಿರುವ ಸ್ಪಾಗೆ ಸಂಜೆಯ ಸಮಯದಲ್ಲಿ ಒಂದು ಸಂಘಟನೆಯ ಮುಖಂಡರು ನುಗ್ಗಿ ಗಲಾಟೆಗೆ ಮುಂದಾದ ಘಟನೆ ಆತಂಕಕ್ಕೆ ಕಾರಣವಾಗಿದೆ ಸ್ಪಾ ಒಳಗಿನ ಸಿಸಿಟಿವಿ ದೃಶ್ಯಗಳಿಗೆ ಅನುಸಾರ ಕೆಲ ಯುವಕರು ಮುಖ ಮುಚ್ಚಿಕೊಂಡೇ ಒಳಪ್ರವೇಶಿಸಿ ಸಿಬ್ಬಂದಿಯನ್ನು ಬೆದರಿಸಿ ಕೆಲವು ವಸ್ತುಗಳನ್ನ ಹಾನಿಗೊಳಿಸಿದ್ರು ಅನ್ನೋದು ಕನ್ಫರ್ಮ್ ಆಗಿದೆ ಅದೇನೇ ಇರ್ಲಿ ಕಣ್ರಿ ಒಂದು ಸಂಘಟನೆ ಹಾಗೂ ಮಾಧ್ಯಮದ ಹೆಸರನ್ನ ಬಳಸಿಕೊಂಡು ಏಕಾಏಕಿ ಸ್ಪಾ ಒಳಗೆ ನುಗ್ಗಿ ದಾಂಧಲೆ ನಡೆಸಿರೋದು ಎಷ್ಟರ ಮಟ್ಟಿಗೆ ಸರಿಯಲ್ವಾ ಹೌದು ದಾಂಧಲೆ ನಡೆಸಿದ್ರು ಸ್ಪಾ ಒಳಗೆ ಅದು ನಡೆಯುತ್ತಿದೆ ಅನ್ನೋ ನೆಪವನ್ನೇ ಹಿಡಿದು ಹಣ ವಸೂಲಿಗೆ ಮುಂದಾಗಿದ್ದಾರೆ ಆದ್ರೆ ಸ್ಪಾ ಮಾಲೀಕರು ಯಾವುದಕ್ಕೂ ಜಗ್ಗದೆ ಹಿಗ್ಗದೆ ಕುಗ್ಗದೆ ನಿಂತು ಬಿಟ್ಟಿದ್ದಾರೆ ನೀವಾ ನಾವ ನೋಡೇ ಬಿಡೋಣ ಅನ್ನೋ ರೀತಿಯಲ್ಲಿ ಸಂಘಟನೆಕಾರರ ಹೆಸರು ಹೇಳಿಕೊಂಡು ಬಂದವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಹೌದು ಇಂಥದ್ದೊಂದು ಘಟನೆ ಸಾಕ್ಷಿಯಾಗಿರೋದು ಚಿಕ್ಕಬಾಣವಾರದ ಸ್ಪಾವಂದರಲ್ಲಿ ಆದ್ರೆ ಇಲ್ಲಿ ವಿಶೇಷವಾಗಿ ನೋಡ್ಲೇಬೇಕಾಗಿರೋದು ಸಂಘಟನೆಯ ಹೆಸರನ್ನ ಹೇಳಿಕೊಂಡು ಬಂದವರ ಬಗ್ಗೆ ಯಾಕಂದ್ರೆ ಈ ಹಿಂದೆ ಕೂಡ ಇವರು ಆ ಸಂಘಟನೆ ಈ ಸಂಘಟನೆ ಅಂತ ಹೇಳಿಕೊಂಡು ಕಂಬಿ ಹಿಂದೆ ಸೇರಿದ್ರು ಇವರ ಮುಖವನ್ನ ಒಮ್ಮೆ ನೋಡಿದ್ರೆ ಸಾಕು ಇವರೆಲ್ಲ ಸಂಘಟನೆಯ ಹೆಸರು ಹೇಳಿಕೊಂಡು ಹಣ ವಸೂಲಿ ದಂಧೆಗೆ ಮುಂದಾಗಿ ಬಿಟ್ಟಿದ್ದಾರೆ ಎಸ್ ಈ ಹಿಂದೆ ಕೂಡ ಅವರು ಗೋ ಸಾಗಾಣಿಕೆ ವಿಚಾರದಲ್ಲೂ ಹೀಗೆ ಮೂಗು ತೋರಿಸಿಕೊಂಡು ಅದೇ ಮೂಗನ್ನ ಕತ್ತರಿಸಿಕೊಂಡಿದ್ರು ಅವತ್ತು ಕೂಡ ಆ ಮಹಾನುಭಾವರು ಇಂತಹ ಕಂತ್ರಿ ಕೆಲಸದಿಂದಲೇ ಸಿಕ್ಕಿಕೊಂಡಿದ್ರು ಇವತ್ತು ಕೂಡ ಅದೇ ರೀತಿಯ ಸ್ಪಾ ಕೇಸ್ನಲ್ಲಿ ಸಿಕ್ಕಿಕೊಂಡಿದ್ದರು ಸಿಕ್ಕಿಕೊಂಡಿದ್ರು ಎಸ್ ಸಿಸಿ ದೃಶ್ಯಗಳ ಪ್ರಕಾರ ಕೆಲವರು ಸ್ಪಾಗೆ ನುಗ್ಗಿ ಕೌಂಟರ್ ಮುಂದೆ ಗದ್ದಲ ಸೃಷ್ಟಿಸಿದ್ದು ಕಂಡು ಬಂದಿದೆ ಸ್ಪಾದ ಮಾಲೀಕರು ಇಲ್ಲ ಸಲ್ಲದನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿಕೊಂಡು ಹಣದ ಬೇಡಿಕೆ ಇಟ್ಟಿದ್ದಾರೆ ಆದ್ರೆ ಸ್ಪಾ ಮಾಲೀಕರು ಮಾತ್ರ ಯಾವುದನ್ನು ಲೆಕ್ಕಿಸದೆ ಪೊಲೀಸರ ಮುಂದೆ ಹೋಗಿ ಎಲ್ಲವನ್ನ ಹೇಳಿಬಿಟ್ಟಿದ್ದಾರೆ ಆಗ್ಲೇ ನೋಡಿ ಸ್ಪಾದ ಮುಂದಿದ್ದವರೆಲ್ಲ ಕಿಡಿಗೇಡಿಗಳನ್ನ ಹಿಡಿದು ತರಾಟೆಗೆ ತೆಗೆದುಕೊಂಡಿದ್ದಾರೆ ನೋಡಿ ಆಕೆಯ ಮುಖವನ್ನ ಒಮ್ಮೆ ನೋಡಿ ಯಾವುದೋ ಮಾಧ್ಯಮದ ಐ ಡಿ ಕಾರ್ಡ್ ಹಿಡಿದುಕೊಂಡು ಸ್ಪಾ ಒಳಗೆ ಎಂಟ್ರಿ ಕೊಟ್ಟಿರೋದು ಕನ್ಫರ್ಮ್ ಆಗಿದೆ ಅದೇ ವಿಚಾರವೂ ಕೂಡ ಈಗ ಭಾರಿ ಸದ್ದು ಮಾಡ್ತಿದೆ ನಿಜ ಮಾಧ್ಯಮದ ಮೇಲೆ ನಂಬಿಕೆ ಕಳೆದುಕೊಳ್ಳುವಂತೆ ಮಾಡಿದೆ ಅದೇನೇ ಹಾಕಿರ್ಲಿ ದುಡ್ಡಿಗಾಗಿ ಕಷ್ಟಪಟ್ಟು ದುಡಿಯೋರ ಬಳಿ ಕಸಿದು ತಿನ್ನೋಕೆ ಇಂತಹ ನಾಲಾಯಕ್ ಜನರಿಗೆ ಮನಸ್ಸು ಹೇಗಾದ್ರೂ ಬರುತ್ತೋ ಏನೋ ಆದ್ರೆ ಪೊಲೀಸರು ಮಾತ್ರ ಅವರನ್ನ ಸರಿಯಾದ ಶಿಕ್ಷೆಗೆ ಗುರಿಪಡಿಸಲಿ ಅನ್ನೋದೇ ನಮ್ಮ ಉದ್ದೇಶ